ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಫೈನಲ್ ಡೇ ಇವತ್ತು, ಫೈನಲ್ ಎಪಿಸೋಡ್ ಇವತ್ತಾಗುತ್ತೆ. ಸೊ ಇದರಲ್ಲಿ ಗೊತ್ತಾಗುತ್ತೆ ಯಾರು ವಿನ್ನರು ಅಥವಾ ಯಾರು ರನ್ನರು, ಯಾರು ಥರ್ಡ್ ರನ್ನರು, ಯಾರು ಸೆಕೆಂಡ್ ರನ್ನರು, ಯಾರು ಫೋರ್ತ್ ರನ್ನರು ಅಂತ. ಸೊ ಸುಮಾರು ಒಂದು ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ ಸಾಯಂಕಾಲ ಹೊತ್ತಿಗೆ. ಬಟ್ ನೀವು ಯಾವುದು ಕೂಡ ನಂಬಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಿನ್ನೆ ಅದೇ ರೀತಿಯಲ್ಲಿ ಆಯಿತು. ಸೊ ಆ್ಯಕ್ಚುಲಿ ಜೆನ್ಯೂನ್ ಅಪ್ಡೇಟ್ ಕೊಡುವಂಥವ್ರು ಈ ಬಿಗ್ ಬಾಸ್ ಬಗ್ಗೆ ಟ್ರ್ಯಾಕ್ ಮಾಡುವಂಥವ್ರು ಇದ್ದಾರೆ. ಬಟ್ ಆದರೆ ಅವ್ರಿಗೂ ಕೂಡ ಈ ಟೈಮಲ್ಲಿ ಸ್ವಲ್ಪ ಬೇಗ ಅಪ್ಡೇಟ್ ಕೊಡಬೇಕು ಅನ್ನೋ ಇದರಲ್ಲಿ ಕನ್ಫ್ಯೂಷನ್ಗಳು ಗ್ಯಾರಂಟಿ ಕ್ರಿಯೇಟ್ ಆಗೇ ಆಗುತ್ತೆ. ಸೊ ಅದನ್ನು ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಯಾವುದು ಕೂಡ ಟಿಲ್ ಎಪಿಸೋಡಲ್ಲಿ ಕನ್ಫರ್ಮ್ ಆಗೋವರೆಗೂ ಕೂಡ ನಂಬೋದು ಕಷ್ಟ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ನಿನ್ನೆ ಕೂಡ ಅದೇ ರೀತಿಯಲ್ಲಿ ಆಯಿತು, ವಿನಯ್ ಆ್ಯಂಡ್ ವರ್ತೂರವ್ರದ್ದು ಒಂದು ಪ್ರ್ಯಾಂಕ್ ಅನ್ನೋ ರೀತಿಯಲ್ಲಿ ಆಯಿತು. ಸೊ ಅದು ಅವರೇ ಪ್ರ್ಯಾಂಕ್ ಮಾಡಿದ್ರಾ ಅಥವಾ ಅದೆಲ್ಲೋ ಮಿಸ್ ಒಂದು ಅಪ್ಡೇಟ್ ಆಯಿತಾ ಗೊತ್ತಿಲ್ಲ. ಬಟ್ ನಾವು ಅದನ್ನು ಅದೇ ಸತ್ಯ ಅಂತ ಅಂದ್ಕೊಂಡ್ವಿ. ಬಟ್ ಅದು ನಿಜವಾಗ್ಲೂ ಇವತ್ತು ಕೂಡ ಆ ಥರದ್ದು ಕೆಲವೊಂದು ಬರ್ಬೋದು. ಬಟ್ ಯಾವುದು ಕೂಡ ತಲೆಗೆ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಎಂಜಾಯ್ ಮಾಡಿ ಎಪಿಸೋಡ್ನ, ಯಾಕಂತಂದರೆ ಇನ್ನೇನು ಒಂದಿನ ಮಾತ್ರ ಇದೆ, ಆಲ್ರೆಡಿ ಡಿಸೈಡ್ ಆಗಿರುತ್ತೆ ಯಾರು ಗೆಲ್ಲಬೇಕು ಅಂತ. ಆಮೇಲೆ ಓನ್ಲಿ ವೋಟಿಂಗ್ ಪ್ರಕಾರನೇ ತೊಗೊತಾರ ಅಂತ ಒಂದು ಡೌಟ್ ಸುಮಾರು ಜನಕ್ಕೆ ಅಲ್ಲ ಅಂತ ನಾನು ಅನ್ಕೊತೀನಿ ಟಿಲ್ ಪ್ರೆಸೆಂಟ್ವರೆಗೂ. ಯಾಕಂತಂದರೆ ಅದು ಸುದೀಪ್ ಸರ್ ಏನೋ ಹೇಳಿದ್ರು, ಆಡಿಟ್ ಟೀಮ್ ಇದೆ ಮುಂಬೈಯಲ್ಲಿ, ಅವರು ಇದು ಮಾಡೋದು, ಸೊ ಕಲರ್ಸ್ ಕನ್ನಡದವ್ರ ಕೈಯಲ್ಲಿ ಏನೂ ಇಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಅದು ನನಗೆ ಅಷ್ಟೊಂದೇನು ಅವ್ರು ಹೇಳೋವಂಥದ್ದು ಸರಿ ಅಂತ ನನಗೆ ಅನಿಸ್ತಿಲ್ಲ. ಯಾಕಂತಂದರೆ ಖಂಡಿತ ಕಲರ್ಸ್ ಕನ್ನಡದವ್ರದ್ದು ಸ್ವಲ್ಪ ಕೈ ಇದ್ದೇ ಇರುತ್ತೆ, ಕಾಂಟ್ರಿಬ್ಯೂಷನ್ ನೋಡೇ ನೋಡ್ತಾರೆ. ವೋಟಿಂಗ್ ಪ್ರಕಾರನೇ ತೊಗೊಂಡೋದ್ರೆ ಜನ ಯಾರಿಗೆ ತುಂಬ ಒಂದು ಈ ಇದ್ರ ಮೇಲೇ ಹಾಕ್ತಾರೆ, ಇಷ್ಟ ಆಗ್ತಾರೆ. ಸೊ ಅದು ಒಂದು ರೀತಿಯಲ್ಲಿ ಬಯಾಸ್ಡ್ ಆಗುತ್ತೆ ಅಂತ ನನಗನ್ಸುತ್ತೆ. ಗೇಮ್ದು ನೋಡಬೇಕಾಗುತ್ತೆ, ಎಂಟರ್ಟೈನ್ಮೆಂಟ್ ನೋಡಬೇಕಾಗುತ್ತೆ, ಮನೆಯಲ್ಲಿ ಅವ್ರದ್ದು ಕಾಂಟ್ರಿಬ್ಯೂಷನ್ ಏನು ಅನ್ನೋದು ಕೂಡ ನೋಡಬೇಕಾಗುತ್ತೆ. ಓನ್ಲಿ ವೋಟಿಂಗಲ್ಲೇ ಆದರೆ ನನಗೇನೋ ಅಷ್ಟೊಂದು ಸರಿ ಅಂತ ಅನಿಸ್ತಿಲ್ಲ. ಅವರು ಕೂಡ ಅದೇ ಫಾರ್ಮೆಟ್ನ ಒಂದು ಬಳಸ್ತಾರೆ ಅಂತ ಅನ್ಕೊತೀನಿ. ಟಿಲ್ ಇವಾಗವರೆಗೂ ಕೂಡ ನನ್ನ ಟಾಪ್ 3 ಬಂದ್ಬಿಟ್ಟು ಕಾರ್ತಿಕ್, ಸಂಗೀತ, ವಿನಯ್ ಅವರೇ ಆಗಿರ್ತಾರೆ. ನೋಡೋಣ, ವೋಟಿಂಗ್ ಪ್ರಕಾರ ತೊಗೊಂಡೋದ್ರೆ ವರ್ತೂರವ್ರಿಗೆ ಜಾಸ್ತಿ ಹೈಯೆಸ್ಟ್ ವೋಟ್ ಬಂದಿದೆ, ಸೆಕೆಂಡ್ ಡ್ರೋನ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಾ ಇದ್ರು. ಬಟ್ ವೋಟಿಂಗ್ ಪ್ರಕಾರ ಹೋಗ್ತಾರಾ ಏನು ಕತೆ ನೋಡೋಣ. ನಿನ್ನೆ ತುಕಾಲಿ ಸಂತೋಷ್ ಅವ್ರಿಗೆ ಎಲಿಮಿನೇಟ್ ಮಾಡಿದ್ದು ಕೂಡ ವೋಟಿಂಗ್ ಅಂತಲೇ ಅಲ್ಲಿ ತೋರಿಸಿದ್ರು. ಬಟ್ ಅದು ಓಕೆ, ಇವಾಗ ಕಮ್ಮಿ ಯಾರ್ದಿರುತ್ತೆ ಅವ್ರವ್ರನ್ನ ಎಲಿಮಿನೇಟ್ ಮಾಡ್ಕೊಂಡು ಹೋಗ್ತಾರೆ, ಜಾಸ್ತಿ ಯಾರ್ದಿರುತ್ತೆ ಸೊ ಅದಕ್ಕೊಂದು ಒಂದು ರೌಂಡ್ ಫಿಗರ್ ನಂಬರ್ಗೆ ನಿಲ್ಲಿಸಿರ್ತಾರೆ. ಇವಾಗ ನೆಕ್ಸ್ಟ್ ಎಲಿಮಿನೇಟ್ ಮಾಡೋವಂಥವ್ರಿಗೆ ಅವ್ರದ್ದು ಕಡಿಮೆ ಎಷ್ಟು ಬಂದಿರುತ್ತೆ, ಸೊ ಒಂದು 50,000 ಬಂದಿದೆ ಅಂದರೆ ನೆಕ್ಸ್ಟ್ ಒಂದು 55,000ಕ್ಕೆ ಎಲ್ಲರದ್ದು ಕೂಡ ಸಮವಾಗಿ ನಿಲ್ಲಿಸಿರ್ತಾರೆ. ಸೊ ಈ ಪ್ರಕಾರ ತೊಗೊಂಡು ಹೋಗ್ತಾ ಇದ್ದಾರೆ. ಮನೆಯವರು ಕೂಡ ಹೇಳಿದ್ರು, ಸೊ ಈ ರೀತಿಯಲ್ಲಿ ಆಡಿಟ್ ಟೀಮ್ ಇದೆ, ನಾವು ಇದರಲ್ಲಿ ಏನು ಮಾಡಲಿಕ್ಕಾಗಲ್ಲ, ಸೊ ಇದು ಒಂದು ರೀತಿಯಲ್ಲಿ ಹಾನೆಸ್ಟ್ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಖಂಡಿತವಾಗ್ಲೂ ಒಂದು ಕಾಂಟ್ರಿಬ್ಯೂಷನ್ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅನ್ಕೊಂತೀನಿ. ಸೊ ಮಾಡಿಲ್ಲ ಅಂದ್ರೂ ಕೂಡ ನೆಕ್ಸ್ಟ್ ಸೀಸನಿಂದ ಅದಾದರೂ ಮಾಡಬೇಕು, ಇಲ್ಲ ಅಂತಂದ್ರೆ ಏನಾಗುತ್ತೆ, ಸೊ ಇದು ಅದೇ ಹೇಳಿದ್ನಲ್ಲ, ಕೆಲವೊಂದು ವೆಪನ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ ಇಲ್ಲೇ ಇರೋದನ್ನೆಲ್ಲನೂ. ಸೊ ನೋಡೋಣ ಏನಾಗುತ್ತೆ ಅಂತ. ಆಮೇಲೆ ಮೊದಲು ಹೇಳ್ದಂಗೆ ಯಾವುದು ನಂಬಕ್ಕೆ ಹೋಗ್ಬೇಡಿ ಎಪಿಸೋಡು ಟೆಲಿಕಾಸ್ಟ್ ಆಗೋವರೆಗೂ ಕೂಡ. ಸೊ ಅದಕ್ಕೆ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನೊಂದು ಏನಂತಂದರೆ ನಿನ್ನೆ ಒಂದು ಎಪಿಸೋಡು ತುಂಬ ಡಲ್ ಆಗಿತ್ತು ಗುರು. ಅಷ್ಟೇನು ಅಂದರೆ ಸರ್ಪ್ರೈಸು ಅಂತ ಟ್ವಿಸ್ಟ್ನೆಲ್ಲ ಏನು ಹೇಳಿದ್ರು ಅಂತ ನಿನ್ನೆ ಒಂದು ಎಪಿಸೋಡಲ್ಲಂತೂ ಏನೂ ಇರಲಿಲ್ಲ. ಹೊರಗಡೆನೇ ಜಾಸ್ತಿ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇತ್ತು. ಸೊ ಅವರು ಎಲಿಮೆಂಟ್ ಆದರು, ಇವರು ಎಲಿಮೆಂಟ್ ಆದರು ಅಂತ. ಬಟ್ ಎಪಿಸೋಡಲ್ಲಂತೂ ಅಂತ ಒಂದು ಏನು ಇರಲಿಲ್ಲ, ಸಪ್ಪೆ ಸಪ್ಪೆ ಆಗಿತ್ತು ಅಂತ ನನಗೆ ಅನಿಸ್ತು. ಅಂತ ಫಿನಾಲಿ ಅಂತ ಏನು ಅನಿಸ್ಲಿಲ್ಲ. ಸೊ ಇವತ್ತಿನ ಎಪಿಸೋಡ್ ಆದರೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ನನಗೆ ಅನಿಸಿರೋದು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.